ನಮಸ್ಕಾರ. ಯಾವುದೇ ಒಂದು ಆಸ್ತಿ, ಅದು ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು ಅಥವಾ ಜಮೀನು ಆಗಿರ್ಬೋದು, ಆ ಒಂದು ಆಸ್ತಿಗೆ ಸರ್ವೆ ಕಾರ್ಯ ಮುಗಿದು ಆ ಒಂದು ಆಸ್ತಿಗೆ ಸರ್ವೆ ದಾಖಲೆ ಇದ್ದರೆ ಮಾತ್ರ ಅದು ಸಂಪೂರ್ಣ ಆಸ್ತಿ ಅನಿಸಿಕೊಳ್ಳುತ್ತೆ. ಈ ವಿಡಿಯೋದಲ್ಲಿ ಜಮೀನು ಅಳತೆ ಮಾಡುವುದರ ಕುರಿತು, ಅಂದರೆ ಸರ್ವೆ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವೆ ಅಂತಂದ್ರೆ ಏನು, ಎಷ್ಟು ವಿಧಗಳಲ್ಲಿ ಜಮೀನು ಸರ್ವೆ ಮಾಡಬಹುದು, ಸರ್ವೆ ಯಾರಿಂದ ಮಾಡಿಸಿದರೆ ಸೂಕ್ತ ಅನ್ನೋದನ್ನು ಸಹ ನೋಡೋಣ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋ ಶೇರ್ ಮಾಡಿ, ಹಾಗೆ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಮೊಟ್ಟ ಮೊದಲಿಗೆ ಸರ್ವೆ ಅಂದರೆ ಏನು ಅಂತ ನೋಡೋಣ. ಸರ್ವೆ ಅಂತಂತಂದರೆ ಕನ್ನಡದಲ್ಲಿ ಅಳತೆ ಎಂದು ಹೇಳ್ಬೋದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಒಂದು ಆಸ್ತಿಗೆ ಅಥವಾ ಒಂದು ಜಮೀನಿಗೆ ಅಳತೆ ಮಾಡಿದಾಗಲೇ ಮಾತ್ರ ಅದರ ವಿಸ್ತೀರ್ಣ ಗೊತ್ತಾಗುತ್ತೆ. ಹಾಗೆ ಪ್ರತಿಯೊಂದು ಆಸ್ತಿಗೆ ಅದರ ವಿಸ್ತೀರ್ಣ, ಆಕಾರ, ನಕ್ಷೆ ಇದ್ದೇ ಇರುತ್ತೆ. ಇದನ್ನು ಕಂಡುಹಿಡಿಯಲು ಅಳತೆ ಮಾಡುವ ಪ್ರಕ್ರಿಯೆಗೆ ಸರ್ವೆ ಎಂದು ಕರೆಯಬಹುದು. ಇವಾಗ ಭೂಮಿ ಯಾರಿಂದ ಸರ್ವೆ ಮಾಡಿಸಬೇಕು, ಹೇಗೆ ಮಾಡಿಸಬೇಕು ಎಂಬುದು ತಿಳಿಯೋಣ ಬನ್ನಿ. ರಾಜ್ಯ ರಾಜ್ಯಗಳ ನಡುವೆ ಗಡಿ ರೇಖೆ ಗುರುತಿಸಲು ಸರ್ವೆ ಆಫ್ ಇಂಡಿಯಾ ಎನ್ನುವ ರಾಷ್ಟ್ರ ಮಟ್ಟದ ಇಲಾಖೆಯಿಂದ ಅಳತೆ ಮಾಡಿಸಲಾಗುತ್ತೆ. ಅಳತೆ ಮಾಡುವ ಸಂದರ್ಭದಲ್ಲಿ ತಮ್ಮ ತಮ್ಮ ರಾಜ್ಯದ ಪ್ರತಿನಿಧಿಗಳು ಹಾಜರಿದ್ದು ಅಳತೆಗೂ ಸಹ ಸಹಕರಿಸಬೇಕು. ಇಲ್ಲಿ ಮುಖ್ಯವಾಗಿ ತಮ್ಮ ತಮ್ಮ ರಾಜ್ಯದ ಹಿತಾಸಕ್ತಿ ತೋರಿಸುವ ಹಕ್ಕು ಪ್ರತಿಯೊಂದು ರಾಜ್ಯಕ್ಕೆ ಇದ್ದೇ ಇರುತ್ತೆ. ಇವಾಗ ರಾಜ್ಯ ಮಟ್ಟಕ್ಕೆ ಬರುವುದಾದರೆ ನಮ್ಮ ರಾಜ್ಯದ ರೈತರ ಜಮೀನುಗಳು ಮತ್ತು ಸರ್ಕಾರದ ಭೂಮಿಯನ್ನು ಅಳತೆ ಮಾಡಲು ಮೋಜಣಿ ಇಲಾಖೆ ಇದೆ. ಇದಕ್ಕೆ Land Record and Survey Settlement ಎಂದು ಸಹ ಕರೆಯಲಾಗುತ್ತೆ ಇಂಗ್ಲಿಷ್ನಲ್ಲಿ. ಈ ಇಲಾಖೆ ಕೆಲಸ ಏನಂತಂದರೆ ರೈತರ ಜಮೀನುಗಳು ಅಳತೆ ಮಾಡೋದು, ಅದರಂತೆ ಜಮೀನು ಪೋಡಿ ಮಾಡಲು ಸಹ ವಿನಂತಿ ಬಂದರೆ ಪೋಡಿ ಮಾಡಿ ಪ್ರತ್ಯೇಕವಾಗಿ ದಾಖಲೆ ತಯಾರಿಸುವುದು. ಬನ್ನಿ ಈಗ ನಮ್ಮ ರಾಜ್ಯದಲ್ಲಿ ಎಷ್ಟು ಪ್ರಕಾರಗಳಲ್ಲಿ ಜಮೀನು ಸರ್ವೆ ಮಾಡಲಾಗುತ್ತೆ ಅನ್ನೋದನ್ನು ನೋಡೋಣ. ಹದ್ದುಬಸ್ತು, ಈ ಹೆಸರೇ ಹೇಳುವಂತೆ ಹದ್ದು ಅಂತಂದರೆ ನಮ್ಮ ಗಡಿ ರೇಖೆ ಎಂದಾಗುತ್ತೆ. ಅಂದರೆ ನಮ್ಮ ಜಮೀನಿನ ಹದ್ದು ಬಸ್ತು ಕಂಡುಹಿಡಿಯಲ ಎಂದರ್ಥ ಆಗುತ್ತೆ. ಬಸ್ತು ಅಂತಂದರೆ ಬಂದೋಬಸ್ತ್ ಎಂದಾಗುತ್ತೆ. ನಮ್ಮ ಹೊಲವನ್ನು ಸುತ್ತಳತೆಯನ್ನು ಸೂಕ್ತವಾಗಿ ಅಳತೆ ಮಾಡಿ ಬಂದೋಬಸ್ತ್ ಮಾಡಿಕೊಳ್ಳುವುದನ್ನೇ ಹದ್ದುಬಸ್ತು ಎಂದು ಕರೆಯಲಾಗುತ್ತೆ. ಇವಾಗ ಪೋಡಿ ಸರ್ವೆ. ಪೋಡಿ ಸರ್ವೆ ಅಂತಂದರೆ ಒಂದು ಪೂರ್ಣ ಜಮೀನು ಭಾಗಗಳಾಗಿ ಮಾಡಿದರೆ, ಭಾಗ ಮಾಡಿದ ಒಂದು ಪ್ರತ್ಯೇಕ ಜಮೀನಿಗೆ, ಆ ಒಂದು ಪ್ರತ್ಯೇಕ ಆಗಿರುವ ಜಮೀನಿಗೆ ಪ್ರತ್ಯೇಕ ನಕ್ಷೆ, ಆಕಾರ, ಅಳತೆ ಮತ್ತು ಹೊಸದಾಗಿ ದಾಖಲೆ ತಯಾರಿಸಿಕೊಳ್ಳುವುದನ್ನು ಪೋಡಿ ಸರ್ವೆ ಎಂದು ಕರೆಯುತ್ತಾರೆ. ಉದಾಹರಣೆಯಾಗಿ ಹೇಳುವುದಾದರೆ ರಮೇಶ ಮತ್ತು ಮಹೇಶ್ ಇಬ್ಬರು ಅಣ್ಣ ತಮ್ಮಂದಿರಿಗೆ ಒಟ್ಟು 4 ಎಕರೆ ಜಮೀನು ಇರುತ್ತೆ. ಕಾಲಾಂತರದಲ್ಲಿ ಅವರು ಬೇರೆಯಾಗಿ ಅಂದರೆ ಪ್ರತ್ಯೇಕವಾಗಿ ಬದುಕಲು ಇಷ್ಟಪಟ್ಟರೆ ಜಮೀನು ಪಾಲು ಮಾಡುವ ಸಂದರ್ಭ ಬಂದರೆ ಆಗ ಸಮನಾಗಿ ಭಾಗ ಮಾಡಲು ಅಳತೆ ಮಾಡಲು ಪೋಡಿ ಸರ್ವೆಗೆ ಅರ್ಜಿ ಹಾಕಬೇಕಾಗುತ್ತೆ. ಇದನ್ನು 11e survey ಎಂದು ಸಹ ಕರೆಯಲಾಗುತ್ತೆ.
ಜಮೀನು ಸರ್ವೆಗೆ ಸಂಬಂಧಿಸಿದ ಕೆಲವು ಮುಖ್ಯ ಅಂಶಗಳು ಸಹ ತಿಳಿದುಕೊಳ್ಳೋಣ ಇವಾಗ. ಒಂದನೆಯದು, ಖಾಸಗಿ ವ್ಯಕ್ತಿಗಳಿಂದ ಜಮೀನು ಅಳತೆ ಮಾಡುವುದು ಅಷ್ಟೊಂದು ಸಮಂಜಸ ಅನಿಸಿಕೊಳ್ಳುವುದಿಲ್ಲ. ಆದಷ್ಟು ಸರ್ಕಾರದಿಂದ ಪರವಾನಗಿ ಪಡೆದ ಭೂಮಾಪಕರಿಂದ ಮಾತ್ರ ಜಮೀನು ಅಳತೆ ಮಾಡಿಸುವುದು ಸೂಕ್ತ. ಎರಡನೆಯದು, ಭೂಮಾಪಕರು ನಿಮ್ಮ ಜಮೀನು ಅಳತೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಬಳಿ ಇರುವ ಹಳೆಯ ದಾಖಲೆ ಇದ್ದರೆ, ಸರ್ವೆಗೆ ಸಂಬಂಧಪಟ್ಟ ಹಳೆಯ ದಾಖಲೆ ಇದ್ದರೆ ಸರ್ವೇಯರ್ಗೆ ತೋರಿಸಿ. ಹೀಗೆ ಮಾಡೋದ್ರಿಂದ ಅಳತೆ ಮಾಡಲು ಮತ್ತು ಖಚಿತವಾಗಿ ನಿಮ್ಮ ಜಮೀನಿಗೆ ಗಡಿ ಗುರುತಿಸಲು ಸರ್ವೇಯರ್ಗೆ ಹೆಲ್ಪ್ ಆಗುತ್ತೆ. ಮೂರನೇದು, ನಿಮ್ಮ ಹೊಲದ ಅಕ್ಕಪಕ್ಕದ ರೈತರಿಗೆ ಮುಂಚಿತವಾಗಿಯೇ ಅಳತೆ ಮಾಡುವುದರ ಕುರಿತು ತಿಳಿ ಹೇಳಬೇಕಾಗುತ್ತೆ. ಯಾಕೆಂದರೆ ಅಳತೆ ಮಾಡುವಾಗ ಅವರನ್ನು ನೀವು ಕರೆದುಕೊಂಡು ಹೋದರೆ ಸೂಕ್ತ, ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಸರ್ವೆ ಕುರಿತು ಯಾವುದೇ ಪ್ರಶ್ನೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಹೇಳಿ. ಆ ಒಂದು ನೀವು ಹೇಳಿರುವಂಥ ಕಮೆಂಟ್ನಲ್ಲಿ ಅವು ಮುಂದಿನ ದಿನಗಳಲ್ಲಿ ಅವು ವಿಡಿಯೋ ರೂಪದಲ್ಲಿ ನಿಮಗೆ ತರುತ್ತೇವೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.